ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಎರೆಹುಳುವಿನ ಗೊಬ್ಬರ ಮಣ್ಣಿನ ಆರೋಗ್ಯ ರಕ್ಷಣೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಈ ವರ್ಮಿ ಕಾಂಪೋಸ್ಟ್ ಅಂತಕ್ಕಂಥದ್ದು ಎರೆಹುಳುವಿನ ಹಿಕ್ಕೆಯಾಗಿರುತ್ತೆ. ಈ ಗೊಬ್ಬರ ಮಣ್ಣಿನ ಆರೋಗ್ಯವನ್ನ ಸುಧಾರಿಸೋದಲ್ಲದೆ ಪೋಷಕಾಂಶ ಸ್ಥಿರತೆಯನ್ನ ವೃದ್ಧಿಗೊಳಿಸುತ್ತೆ. ಎರೆಗೊಬ್ಬರವು ಒಂದು ಪ್ರಕ್ರಿಯೆಯಾಗಿದ್ದು ತೋಟಗಾರಿಕೆ ತ್ಯಾಜ್ಯಗಳು, ಕೃಷಿ ತ್ಯಾಜ್ಯಗಳು, ಅಡುಗೆ ಮನೆಯ ತ್ಯಾಜ್ಯಗಳು, ಮಾರುಕಟ್ಟೆ ತ್ಯಾಜ್ಯಗಳು, ಕೃಷಿ ಆಧಾರಿತ ಕೈಗಾರಿಕೆಗಳ ಜೈವಿಕ ತ್ಯಾಜ್ಯಗಳು, ಜಾನುವಾರುಗಳ ತ್ಯಾಜ್ಯಗಳು ಇತ್ಯಾದಿಯಂತಹ ಎಲ್ಲ ರೀತಿಯ ಜೈವಿಕ ತ್ಯಾಜ್ಯಗಳನ್ನ ಅವು ಸೇವನೆ ಮಾಡಿ ಅವುಗಳನ್ನ ತಮ್ಮ ಉದರದಲ್ಲಿ ಪೋಷಕಾಂಶ ಸಮೃದ್ಧ ಎರೆಗೊಬ್ಬರವಾಗಿ ಪರಿವರ್ತಿಸುತ್ತವೆ. ಈ ಗೊಬ್ಬರ ತಯಾರಿಕೆಯಲ್ಲಿ ಬಳಸಲಾಗತಕ್ಕಂತಹ ಹುಳುಗಳು ಅಂತ ತ್ಯಾಜ್ಯಗಳನ್ನ ಸೇವಿಸಿ ಮತ್ತು ವರ್ಮಿ ಕಾಂಪೋಸ್ಟ್ ಎಂದು ಕರೆಯಲ್ಪಡತಕ್ಕಂಥ ಪ್ರಕ್ರಿಯೆಯಲ್ಲಿ ಹಿಕ್ಕೆಗಳನ್ನ ಹಾಕುವ ಜೈವಿಕ ಏಜೆಂಟ್ಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಎರೆಹುಳುಗಳು ವಿವಿಧ ರೀತಿಯ ಜೈವಿಕ ಮತ್ತು ಸಾವಯವ ತ್ಯಾಜ್ಯಗಳನ್ನ ಸೇವಿಸಿ ಅವುಗಳ ಗಾತ್ರವನ್ನ ಶೇಕಡ ನಲವತ್ತರಿಂದ ಅರವತ್ತರಷ್ಟು ಕಡಿಮೆ ಮಾಡುತ್ತವೆ. ಎರೆಹುಳುವು ಸುಮಾರು ಪಾಯಿಂಟ್ ಐದರಿಂದ ಪಾಯಿಂಟ್ ಆರು ಗ್ರಾಂ ತೂಕ ಹೊಂದಿರುತ್ತವೆ. ದಿನಕ್ಕೆ ಅದರ ತೂಕಕ್ಕೆ ಸಮಾನವಾದಂತಹ ತ್ಯಾಜ್ಯವನ್ನ ಸೇವಿಸುತ್ತವೆ. ಜೊತೆಗೆ ಅದು ಸೇವಿಸಿದ ತ್ಯಾಜ್ಯದಲ್ಲಿ ಶೇಕಡ ಐವತ್ತರಷ್ಟು ಪೋಷಕಾಂಶ ತ್ಯಾಜ್ಯವನ್ನ ಉತ್ಪಾದನೆ ಮಾಡುತ್ತವೆ. ಈ ತ್ಯಾಜ್ಯದಲ್ಲಿ ತೇವಾಂಶ ಸಾರವು ಶೇಕಡ ಮೂವತ್ತೆರಡರಿಂದ ಶೇಕಡ ಅರವತ್ತರಷ್ಟಿರುತ್ತೆ. ಹಾಗೆ ಪಿಎಚ್ ಪ್ರಮಾಣ ಶೇಕಡ ಏಳರಷ್ಟಿರುತ್ತೆ. ಈ ಉತ್ಕೃಷ್ಟವಾದ ಎರೆಗೊಬ್ಬರದಿಂದ ಮಣ್ಣಿನ ಭೌತಿಕ, ರಾಸಾಯನಿಕ ಹಾಗೆ ಜೈವಿಕ ಗುಣಗಳು ಉತ್ತಮಗೊಳ್ಳುತ್ತವೆ. ಬೆಳೆಗಳ ರೋಗ ನಿರೋಧಕತೆಯನ್ನ ಹೆಚ್ಚಿಸಿ ಪೀಡೆ ಹಾಗೂ ರೋಗಗಳ ಹಾವಳಿಯನ್ನ ಆದಷ್ಟು ಕಡಿಮೆ ಮಾಡುತ್ತವೆ. ಈ ಗೊಬ್ಬರದಿಂದ ಮಣ್ಣಿನ ರಚನೆ ಉತ್ತಮಗೊಂಡು ಮಣ್ಣಿನಲ್ಲಿ ಗಾಳಿ ಮತ್ತು ನೀರಿನ ಚಲನೆಗೆ ಅನುಕೂಲತೆಯನ್ನ ಮಾಡಿಕೊಡುತ್ತವೆ. ಜೇಡಿಯುಕ್ತ ಮಣ್ಣಿನಲ್ಲಿ ಮಣ್ಣಿನ ಕಣಗಳ ನಡುವಿನ ಅಂತರವನ್ನ ಮತ್ತು ರಂಧ್ರಗಳ ಪ್ರಮಾಣವನ್ನ ಹೆಚ್ಚಿಸಿ ಬೇರುಗಳು ಸುಲಭವಾಗಿ ಬೆಳೆಯಲು ಅನುವು ಮಾಡಿಕೊಳ್ಳುವುದಲ್ಲದೆ ಗಾಳಿಯಾಡುವಿಕೆಯನ್ನ ಸುಧಾರಿಸುತ್ತವೆ. ಬೆಳೆಗಳಿಗೆ ಬೇಕಾಗ್ತಕ್ಕಂಥ ಪೋಷಕಾಂಶಗಳನ್ನ ನಿಧಾನವಾಗಿ, ನಿರಂತರವಾಗಿ ಮತ್ತು ಅಗತ್ಯಕ್ಕೆ ಅನುಗುಣವಾಗಿ ಒದಗಿಸುತ್ತವೆ.
ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ತಜ್ಞರು ಮಾವು ಬೆಳೆಯ ಮಧ್ಯೆ ಮಿಶ್ರ ಬೆಳೆ ಪದ್ಧತಿಯನ್ನು ಅನುಸರಿಸಿ ಯಶಸ್ವಿಯಾಗಿದ್ದಾರೆ. ಸಂಸ್ಥೆಯ ಹಿರಿಯ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಅವರ ಪ್ರಕಾರ ಈ ವಿಧಾನವು ರೈತರಿಗೆ ಹೆಚ್ಚುವರಿ ಆದಾಯ ನೀಡುವುದಲ್ಲದೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಮಾವಿನ ತೋಟದ ಮಧ್ಯ ಖಾಲಿ ಜಾಗವನ್ನು ಸದುಪಯೋಗಪಡಿಸಿಕೊಂಡು ಇತರ ಬೆಳೆಗಳನ್ನು ಬೆಳೆಸುವುದರಿಂದ ವರ್ಷ ಪೂರ್ತಿ ಆದಾಯವನ್ನು ಪಡೆಯಬಹುದು ಎನ್ನುವ ತಜ್ಞರು ಪ್ರಾತ್ಯಕ್ಷಿಕೆಯ ಮೂಲಕ ಒಂದು ಎಕರೆ ಜಮೀನಿನಲ್ಲಿ ಮಿಶ್ರ ಬೆಳೆಯಿಂದ ಎಷ್ಟರ ಮಟ್ಟಿಗೆ ಲಾಭವನ್ನು ಗಳಿಸಬಹುದು ಎನ್ನುವ ಕುರಿತು ವಿವರಣೆಯನ್ನು ನೀಡಿದರು.
ರೈತ ಬಾಂಧವರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾವು ಈ ದಿವಸ ಹೆಸರುಘಟ್ಟದಲ್ಲಿರ್ತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿದ್ದೇವೆ. ಈ ಒಂದು ಸಂಸ್ಥೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಂಶೋಧನೆಗಳು ನಡೀತಾ ಇರ್ತವೆ. ಹೊಸ ಹೊಸ ತಳಿಗಳನ್ನು ಬಿಡುಗಡೆಗೊಳಿಸ್ತಾ ಇರ್ತಾರೆ. ಇವುಗಳನ್ನೆಲ್ಲವನ್ನು ಸಹ ರೈತರಿಗೆ ಪರಿಚಯಿಸ್ತಕ್ಕಂಥ ಕಾರ್ಯಕ್ರಮ ಸಾಕಷ್ಟು ಪ್ರಮಾಣದಲ್ಲಿ ನಡೀತಾ ಇದೆ. ಈ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಈ ಒಂದು ಪದ್ಧತಿನಲ್ಲಿ, ಅಂದರೆ ಮಿಶ್ರ ಬೆಳೆ ಪದ್ಧತಿನಲ್ಲಿ ತೋಟಗಾರಿಕೆ ಬೆಳೆಗಳಾಗ್ಬೋದು, ತರಕಾರಿ ಬೆಳೆಗಳಾಗ್ಬೋದು, ಅಥವಾ ಏಕದಳ ಬೆಳೆ ಬೆಳೆಗಳಾಗ್ಬೋದು, ಎಣ್ಣೆಕಾಳು ಬೆಳೆಗಳಾಗ್ಬೋದು, ಇಂತಹ ಒಂದು ಬೆಳೆಗಳನ್ನು ಒಂದೇ ಒಂದು ಪ್ರದೇಶದಲ್ಲಿ ಬೆಳೆಯೋದ್ರಿಂದ ಏನೆಲ್ಲ ಅನುಕೂಲತೆಗಳನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಸಂಶೋಧನೆಗಳನ್ನು ಮಾಡಿ ರೈತರಿಗೆ ಪರಿಚಯಿಸ್ತಾ ಇದ್ದಾರೆ. ಆ ಒಂದು ಪದ್ಧತಿಯನ್ನು ನಿಮಗೆ ಈ ದಿವಸ ಪರಿಚಯಿಸ್ತೀವಿ. ಈ ಒಂದು ಪದ್ಧತಿಯನ್ನು ಮಾಡ್ತಿರ್ತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಹಿರಿಯ ವಿಜ್ಞಾನಿಗಳಂತಹ ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ ಗೋಪಿನಾಥ್ ಅವರೇ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಈ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಅನುಕೂಲತೆಗಳೇನು, ನಮ್ಮ ರೈತ ಬಾಂಧವರು ಏನೆಲ್ಲ ಅನುಕೂಲತೆಗಳನ್ನು ಕಾಣ್ಬೋದು ಅನ್ನೋದಕ್ಕೆ ಒಂದು ಪರಿಚಯವನ್ನು ಮಾಡಿಕೊಡಿ.
ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತು ಈ ಮಿಶ್ರ ಬೆಳೆ ಪದ್ಧತಿ ಏಕೆ ಬೇಕು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ಒಂದು ಸಂಗತಿ ಏನಂತಂದರೆ, ಈ ಹವಾಮಾನ ವೈಪರೀತ್ಯಗಳಾಗಿ ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಇಳುವರಿನಲ್ಲಿ ಏರ್ಪೇರಾಗ್ತಾ ಇದೆ, ಯಾವುದೇ ಬೆಳೆ ಇರ್ಬೋದು.
ಹ್ಮ್ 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 ಹಾಂ ಹ್ಮ್ ಹ್ಮ್
ಅದೇ ಥರ ಇವತ್ತು ನಮ್ಮ ಮಾರುಕಟ್ಟೆ ಒಂದೇ ಸಮನೆ ಇರೋದೇ ಇಲ್ಲ.
ಹ್ಮ್
ಸೊ ಇವತ್ತು ರೇಟ್ ಇರೋದು ನಾಳೆ ಇರಲ್ಲ, ನಾಳೆ ಇರೋದು ನಾಡದಿರಲ್ಲ.
ಹ್ಮ್ ಹ್ಮ್
ಈ ಥರ ಆಗಿ ರೈತ ಬಾಂಧವರಿಗೆ ಬಹಳ ಇಕ್ಕಟ್ಟು ಪರಿಸ್ಥಿತಿಗೆ ಕೆಲವು ಸಲ ಉದ್ಭವ ಆಗುತ್ತೆ.
ಹೌದು ಹೌದು.
ಇಂಥ ಒಂದು ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆಗಳನ್ನು ನಾವು ಒಂದೇ ಜಮೀನಲ್ಲಿ, ಅದೇ ಜಮೀನಲ್ಲಿ ಒಂದಕ್ಕಿಂತ ಒಂದೇ ಪ್ರದೇಶದಲ್ಲಿ ನಾವು ಹೆಚ್ಚು ಬೆಳ್ಕೊಂಡಾಗ ಯಾವಲ್ಲ ಒಂದಲ್ಲ ಒಂದು ಬೆಳೆಯಿಂದ ಒಂದಲ್ಲ ಒಂದು ಥರ ನಮಗೆ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ನಮಗೆ ವರ್ಷ ಪೂರ್ತಿ ಸಿಗೋದ್ರಿಂದ ನಮ್ಗೇನಾಗುತ್ತೆ, ಮಾರುಕಟ್ಟೆ ಒಂದು ನಿಖರವಾದ ಒಂದು ಬೆಲೆ ತಗೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಒಂದೇ ಪ್ರದೇಶದಲ್ಲಿ ಹ್ಮ್ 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 ನಿಜ.
ಅದೇ ಥರ ನಮ್ಮ ಹವಾಮಾನ ವೈಪರೀತ್ಯಗಳಾಗಿ ಒಂದು ಹೂವು ಬರೋದಾಗಲಿ, ಕಾಯಿಗೆ ಟೈಮ್ ಸರಿಯಾಗಿ ಬರ್ದಿರೋದಾಗಲಿ, ಅಥವಾ ಒಂದು ಇಳುವರಿ ಕಡಿಮೆ ಆಗೋದಾಗಲಿ, ಅದನ್ನು ನಾವು ನಿರ್ವಹಿಸೋದಕ್ಕೆ ಬಹಳ ಒಂದು ಸಹಕಾರ ಆಗುತ್ತೆ.
ಹ್ಮ್ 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 ಹ್ಮ್
ಈ ನಿಟ್ಟಿನಲ್ಲಿ ಇಲ್ಲಿ ನಾವು ಪ್ರಾತ್ಯಕ್ಷಿತೆ ಮಾಡಿರೋದು ಮಾವು ಆಧಾರಿತ ಒಂದು ಮಿಶ್ರ ಬೆಳೆ ಪದ್ಧತಿ.
ಹ್ಮ್
ಮಿಶ್ರ ಬೆಳೆ ಅಂದರೆ ನಾವು ಇಲ್ಲಿ ಮಾವು ಜೊತೆ ಹಣ್ಣಿನ ಬೆಳೆಗಳನ್ನು ಹಾಕಿದ್ದೀವಿ, ಹಣ್ಣಿನ ಬೆಳೆ ಜೊತೆ ತರಕಾರಿ ಬೆಳೆಗಳನ್ನು ಹಾಕಿದ್ದೀವಿ.
ಹ್ಮ್ ಹಾಗೆ ಮಂಜುನಾಥ್ ಅವರೇ, ತಾವು ಹೇಳ್ತಾ ಇದ್ರಿ ಹಣ್ಣು ಇದು ಮಾವು ಆಧಾರಿತ ಮಿಶ್ರ ಬೆಳೆ ಪದ್ಧತಿ ಅಂತಂತಂದ್ರಿ. ಯಾವ್ಯಾವ ಬೆಳೆಗಳನ್ನು ಈ ಒಂದು ಮಾವು ಆಧಾರಿತ ಮಿಶ್ರ ಬೆಳೆ ಪದ್ಧತಿಯಲ್ಲಿ ನಾವು ಬೆಳ್ಕೊಳ್ಬಹುದು ಅಂತೀರಿ?
ಮುಖ್ಯವಾಗಿ ಇಲ್ಲಿ ಮಾವು ಮಾವನೇ ಮೇಯ್ನು ಬೆಳೆ ಇರೋದ್ರಿಂದ ಮಾವಿನಲ್ಲಿ ನಾವು ಯಾವ ತಳಿನ ಆಧರಿಸ್ತೀವಿ ಅನ್ನೋದು ಭಾಳ ಮುಖ್ಯ.
ಹ್ಮ್ ಹಾ ಹೌದು.
ಮಾವು ತಳಿ ಆ್ಯಕ್ಚುಲಿ ನಮ್ಮಲ್ಲಿ ಈಗ ಅರ್ಕ ಉದಯ ಅಂತ ನೀವು ತಳಿ ನೋಡ್ತಾ ಇರೋದು ಇಲ್ಲಿ ಅರ್ಕ ಉದಯ ಅನ್ನೋದು ಒಂದು ಸಂಕರಿತ ತಳಿ.
ಹ್ಮ್ ಹ್ಮ್ ಹ್ಮ್
ಇದು ಆ್ಯಕ್ಚುಲಿ ಏನು ಅಂತಂದರೆ ನಾವು ಒಂದು ಹೆಚ್ಚು ಒಂದು ತಿನ್ನೋ ಅಂಶ ಜಾಸ್ತಿ ಇರುವಂಥದ್ದು, ಮತ್ತು ಹೆಚ್ಚು ಸಿಹಿ ಅಂಶ ಇರುವಂಥದ್ದು, ಮೇಲ್ಗಡೆ ತಿರುಳು ಸ್ವಲ್ಪ ದಪ್ಪ ಇದ್ದು ಹುಳ ರೋಗ ಕಡಿಮೆ ಬರುವಂಥದ್ದು, ಮತ್ತು ಹೆಚ್ಚು ಒಂದು ಫಲ ಕೊಡುವಂಥದ್ದು, ಅಂದರೆ ಹೆಚ್ಚು ಇಳುವರಿ ಕೊಟ್ಟು ಕಡಿಮೆ ಅವಧಿನಲ್ಲಿ ಮೂರನೇ ವರ್ಷದಲ್ಲೇ ಫಲಕ್ಕೆ ಬರುವಂಥದ್ದು, ಹೆಚ್ಚು ಒಂದು ಸಾಂದ್ರತೆಯಲ್ಲಿ ನಾವು ಇದನ್ನು ಬೆಳೆಸುವಂಥ ಒಂದು ತಳಿನ ನಾವು ಇವತ್ತು ಅಭಿವೃದ್ಧಿಪಡಿಸಿದ್ದೀವಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ.
ಹ್ಮ್ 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 ಹ್ಮ್
ಈ ಒಂದು ತಳಿ ಗೊಂಚಲು ಗೊಂಚಲಾಗಿ ಹಣ್ಣು ಬಿಡುತ್ತೆ.
ಹ್ಮ್ ಹಾಂ ಹಾಂ
ಸೊ ಇದೊಂದು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಒಂದು ಕಾಯಿ ತೂಕ ಇರುತ್ತೆ. ಒಂದು ಕೆ ಜಿನಲ್ಲಿ ನಾಲ್ಕರಿಂದ ಐದು ಹಣ್ಣು ಸಿಗುತ್ತೆ.
ಹ್ಮ್ ಮಧ್ಯಮ ಗಾತ್ರದ್ದು ಅಂತ.
ಹೌದು.
ಹ್ಮ್
ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತಂದರೆ ಇದರಲ್ಲಿ ಸಿ ನಾವು ವರ್ಷ ಪೂರ್ತಿ ನಮಗೆ ಗೊತ್ತಿದೆ ಹೆಚ್ಚಾಗಿ ಮಾವು ಬರೋದು ಯಾವಾಗ ಅಂದರೆ ನಮಗೆ ಏಪ್ರಿಲಿಂದ ಮೇ ಮೇ ಜೂನ್ವರೆಗೆ.
ಮೇ ಜೂನ್ವರೆಗೆ. ಹೌದು.
ಈ ತಳಿ ಸ್ವಲ್ಪ ಲೇಟಾಗಿ ಬರೋದ್ರಿಂದ ವೆರೈಟಿ ಜುಲೈ ಆಗಸ್ಟಲ್ಲಿ ಬರೋದ್ರಿಂದ ಎಲ್ಲ ತಳಿಗಳು ಮುಗ್ದಿರುವಾಗ ಈ ಒಂದು ತಳಿ ಬರೋದ್ರಿಂದ ನಮಗೆ ಹೆಚ್ಚು ಒಂದು ರೈತರಿಗೆ ರೇ ಹೆಚ್ಚಾಗಿ ರೇಟ್ ಸಿಗುವಂಥ ಒಂದು ಲಾಭ ಸಿಗುವಂಥ ಒಂದು ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಲಾಭಾಂಶ ಸಿಗುತ್ತೆ. ಹ್ಮ್ ಹ್ಮ್
ಹಾಗಾಗಿ ಈ ಒಂದು ತಳಿನ ಸಾಮಾನ್ಯವಾಗಿ ರೈತರು ನೀವು ಕಡಿಮೆ ಡಿಸ್ಟೆನ್ಸಲ್ಲೂ ಬೆಳ್ಕೋಬೋದು.
ಹ್ಮ್
ಈ ಹತ್ತು ಮೀಟ್ರ್ ಹತ್ತು ಮೀಟ್ರ್ ಸಾಮಾನ್ಯವಾಗಿ ಎಲ್ಲರೂ ರೈತರು ಈಗ ಮಾವಿಗೆ ಜಾಗ ಕೊಡ್ತಾರೆ.
ಹೌದು ಹೌದು.
ಅಂದರೆ ಮೂವತ್ತಡಿ ಮೂವತ್ತಡಿ ಅಂತ. ಮೂವತ್ತಡಿ ಮೂವತ್ತಡಿ ಕೊಟ್ಟಾಗ ನಾವೇನಾಗುತ್ತೆ, ಸಾಕಷ್ಟು ಜಮೀನು ಮಧ್ಯದಲ್ಲಿ ಪೋಲಾಗುತ್ತೆ.
ಹ್ಮ್
ನಾವಿಲ್ಲಿ ನೋಡ್ತಾ ಇರೋದು ನೀವು ಬೆಳೆ ಈಗ ಹತ್ತು ವರ್ಷದ ಬೆಳೆ ಇದು, ಎರಡು ಸಾವಿರದ ಹದಿನೈದರಲ್ಲಿ ನೆಟ್ಟಿರುವಂಥದ್ದು.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನೈದರಿಂದ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ವರ್ಷದಲ್ಲಿ ಸುಮಾರು ಈಗ ನಾವು ಲೆಕ್ಕ ಮಾಡಿದ ಪ್ರಕಾರ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಾತ್ರ ಜಮೀನು ಮಾವಿಂದ ಕವರ್ ಆಗಿದೆ.
ಹ್ಮ್ ಹ್ಮ್
ಅಂದರೆ ಮಿಕ್ಕ ಒಂದು ಎಪ್ಪತ್ತೊಂದು ಭಾಗ ಜಮೀನು ಪೋಲಾಗ್ತಾ ಇದೆ.
ಹ್ಮ್ ಹೌದು.
ಸೊ ಅದನ್ನು ನಾವು ಹೆಚ್ಚು ಒಂದು ಲಾಭದಾಯಕವಾಗಿ ಹೇಗೆ ಉಪಯೋಗಿಸ್ಬೋದು ಆ ಒಂದು ನಿಟ್ಟಿನಲ್ಲಿ ಸೊ ನಾವು ಇವತ್ತು ಈ ಮಿಶ್ರ ಬೆಳೆ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೇವೆ.
ಹ್ಮ್ ಯಾವ್ಯಾವ ಬೆಳೆಗಳನ್ನು ನಾವು ಕಾಣ್ಬೋದು?
ಮುಖ್ಯವಾಗಿ ಬೆಳೆಗಳು ಅಂತಂದರೆ ಮುಖ್ಯವಾಗಿ ನಮ್ಮ ಉದ್ದೇಶ ಮುಖ್ಯವಾಗಿ ಏನಂತಂದರೆ ನಾನು ಆವಾಗಲೇ ಹೇಳಿದಾಗೆ ಈ ಒಂದು ಹಣ್ಣಿನ ಬೆಳೆಗಳು ಮಾವಿನಲ್ಲಿ ಮಿಶ್ರವಾಗಿ ಹಣ್ಣಿನ ಬೆಳೆಗಳು ಯಾವ್ಯಾವುದು ಅಂದರೆ ಒಂದು ಬೆಣ್ಣೆಹಣ್ಣು, ಬಟರ್ ಫ್ರೂಟ್ ಅಂತ ಏನು ಹೇಳ್ತೀವಿ.
ಹ್ಮ್ ಹ್ಮ್ ಬೆಣ್ಣೆಹಣ್ಣು, ಹಾಂ
ಅದೇ ಥರ ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದು ಮೂಸಂಬಿ, ಅದೇ ಥರ ನೆಕ್ಸ್ಟು ಸೀತಾಫಲ ಇದೆ.
ಹ್ಮ್ ಹ್ಮ್
ಸೀತಾಫಲ ಆದಮೇಲೆ ಎರಡು ತಳಿ ನಮ್ಮದು ಸೀಬೆ ಗಿಡ ಇದೆ, ಅದಾದಮೇಲೆ ಫಿಗ್ ಅಂಜೂರ ಇದೆ, ಅದಾದಮೇಲೆ ನಿಂಬೆ ಹಣ್ಣಿದೆ.
ಹ್ಮ್ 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 ಎಲ್ಲ ಥರದ ಹಣ್ಣುಗಳನ್ನು.
ಸೊ ಹೀಗೆ ಏಳು ಜಾತಿ ಏಳು ಜಾತಿ ಹಣ್ಣಿನ ಬೆಳೆಗಳನ್ನು ನಾವು ಈ ಮಾವು ಮಧ್ಯಕ್ಕೆ ಕ ಒಂದು ಲೈನ್ ಲೈನ್ ಹಾಕಿ ಕೂರಿಸಿದೀವಿ.
ಹ್ಮ್
ಅಂದರೆ ನೀವು ಮಾವು ಹತ್ತು ಮೀಟ್ರ್ ಹತ್ತು ಮೀಟ್ರ್ ಇದ್ದಾಗ ಐದು ಮೀಟ್ರ್ ಕರೆಕ್ಟಾಗಿ ಒಂದು ಲೈನ್ ನಾವು ಕೂರಿಸಿದ್ರೆ ಸುಮಾರು ಒಂದು ಎಕರೆ ಜಮೀನಲ್ಲಿ ರೈತರಿಗೆ ಈಗ ಒಂದು ನಲವತ್ತು ನಲವತ್ತು ಜೋ ಗಿಡ ಮಾವು ಜೊತೆಗೆ ಸುಮಾರು ಒಂದು ಒಂದೊಂದು ಲೈನಲ್ಲೂ ಹನ್ನೆರಡು ಹನ್ನೆರಡು ಗಿಡ, ಈ ಥರ ಏಳು ಜಾತಿ ಗಿಡಗಳು, ಅಂದರೆ ಹನ್ನೆರಡು ಏಳು ಎಂಬತ್ನಾಲ್ಕು ಎಂಬತ್ನಾಲ್ಕು ಗಿಡಗಳನ್ನು ನಾವು ಕೂರಿಸ್ಬೋದು.
ಹ್ಮ್ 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 ಹ್ಞೂ ಹ್ಞೂ
ಅಂದರೆ ಅವಾಗ ಏನಾಗುತ್ತೆ ಅಂದರೆ ಸೊ ಮಾವು ಮತ್ತು ಬೇರೆ ಬೇರೆ ಬೆಳೆಗಳು ಒಟ್ಟಾಗಿ ಒಂದೇ ಜಮೀನಲ್ಲಿ ಒಂದೇ ಸಮಯದಲ್ಲಿ ನಮಗೆ ಆ ತೋಟದಲ್ಲಿ ಇರುತ್ತೆ.
<laughs> ಹ್ಞೂ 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 ಈಗ ಇಷ್ಟೆಲ್ಲ ಮಿಶ್ರ ಬೆಳೆ ಬೆಳೆ ಒಂದೇ ಪ್ರದೇಶದಲ್ಲಿ ನಾವು ಬೆಳೆಯೋದ್ರಿಂದ ಪೈಪೋಟಿ ಆಗೋದಿಲ್ವೇ? ಈಗ ನೀರಿಗಾಗ್ಬೋದು, ಅಥವಾ ಪೋಷಕಾಂಶಗಳಿಗಾಗ್ಬೋದು, ಅಥವಾ ಬೆಳಕಿಗಾಗ್ಬೋದು, ಅಥವಾ ಗಾಳಿಗಾಗ್ಬೋದು, ಪೈಪೋಟಿ ಆಗೋದಿಲ್ವೇ?
ಇದೊಂದು ಮುಖ್ಯವಾದ ಅಂಶ, ರೈತ ಬಾಂಧವರು ಎಲ್ಲರೂ ಗಮನಿಸಬೇಕು.
ಹ್ಞೂ
ಯಾವುದೇ ಒಂದು ಜಮೀನಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆ ಬೆಳೆದಾಗ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ಪೈಪೋಟಿ ಆಗೋದು ಸಾಮಾನ್ಯ ಅದು.
ಹ್ಞೂ ಹೌದು,
ಬಟ್ ಇಲ್ಲಿ ನಾವು ಯಾವ ಥರ ನಾವು ಅದನ್ನು ನಾವು ಒಂದು ನಿರ್ವಹಿಸ್ತೀವಿ ಅನ್ನೋದು ಬಹಳ ಮುಖ್ಯ.
ನಿರ್ವಹಣೆ ಭಾಳ ಮುಖ್ಯ ಅಂತೀರಿ.
ನಿರ್ವಹಣೆ ಬಹಳ ಮುಖ್ಯ. ಅಂದರೆ ನಾವು ಒಳ್ಳೆ ಪ್ಲ್ಯಾನಿಂಗ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಯೋಜನೆ.
ಪ್ಲ್ಯಾನಿಂಗ್ ಅಂದರೆ ನೀವು ಆ್ಯಕ್ಚುಲಿ ಯಾವುದೇ ಯೋಜನೆ ನಾವು ಮಾಡೋ ಅಂದರೆ ಒಂದು ಪೇಪರಲ್ಲಿ ಬರ್ಕೊಳ್ಳೋದು ಬಹಳ ಉತ್ತಮ.
ಹ್ಞೂ
ಉದ್ದಾಗಲ ಜಮೀನ್ದು ಉದ್ದಾಗಲ ಬರ್ಕೊಂಡು ಅದರಲ್ಲಿ ಮಾವನ್ನ ಈಗ ಎಷ್ಟು ದೂರ ಕೂರಿಸ್ತೀವಿ, ಗಿಡದಿಂದ ಗಿಡಕ್ಕೆ ಎಷ್ಟು ದೂರ, ಸಾಲಿಂದ ಸಾಲಿಗೆ ಎಷ್ಟು ದೂರ, ಒಟ್ಟು ಎಷ್ಟು ಗಿಡಗಳು ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಮಾವಿನ ಮಧ್ಯೆ ನಾವು ಒಂದು ಲೈನ್ ಈಗ ಬೇರೆ ಬೇರೆ ಹಣ್ಣು ಮಿಶ್ರ ಬೆಳೆಗಳು ಬೆಳೆಯುವಾಗ ಅದನ್ನು ಎಷ್ಟು ದೂರಕ್ಕೆ ಕೂರಿಸ್ತೀವಿ, ಅದರಲ್ಲಿ ಎಷ್ಟು ಗಿಡ ಬೇಕಾಗುತ್ತೆ ಅಂತ ಒಂದು ಐಡಿಯಾ ಬರುತ್ತೆ.
ಹ್ಞೂ ಹ್ಞೂ
ಯಾವ ಗಿಡ ಯಾವ ಬೆಳೆ ಅನ್ನೋದು ಮುಖ್ಯ, ಅದರಲ್ಲಿ ಯಾವ ತಳಿ ಅನ್ನೋದು ಮುಖ್ಯ, ಮತ್ತು ಎಷ್ಟು ದೂರ ಕೂರಿಸ್ತೀವಿ ಅಂತ ಅಷ್ಟು ಮುಖ್ಯ.
ಹ್ಞೂ ತಳಿ ಅದು ಎಷ್ಟು? ಹೌದು.
ಯಾಕಂದರೆ ಇವೆಲ್ಲ ಬಹುವಾರ್ಷಿಕ ಬೆಳೆಗಳಾದ್ರಿಂದ ಸೊ ಈ ಮೂರು ಅಂಶಗಳನ್ನು ನಾವು ಮನದಟ್ಟು ಇಟ್ಕೊಂಡು ಒಂದು ಹೆಚ್ಚು ಒಂದು ಪ್ಲ್ಯಾನಿಂಗ್ ಕರೆಕ್ಟಾಗಿ ಮಾಡಿ ಮಾಡಿದ್ದೇ ಆದರೆ ಸೊ ವರ್ಷ ಪೂ ನಮಗೆ ಮೂವತ್ತು ವರ್ಷ ಆಗಲಿ ನಲವತ್ತು ವರ್ಷ ಆದರೂ ಕೂಡ ಏನು ತೊಂದರೆನೇ ಇರಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ
ಇದೊಂದು ಇದೊಂದೇ ಅಲ್ಲ, ನಮ್ಮ ಮಣ್ಣಿನ ಒಂದು ಈ ಪೋಷಕಾಂಶ ಪೋಷಕಾಂಶಗಳ ಫಲವತ್ತತೆ ಕಾಂಪಿಟಿಷನ್ ಅಂತ ಏನು ಹೇಳ್ತಿದ್ರಿ, ಆ ಪೈಪೋಟಿ ಬರೋದು ಕೂಡ ನಾವು ಅವಾಯ್ಡ್ ಮಾಡ್ಬೋದು.
ಫಲವತ್ತತೆ. ಹ್ಞೂ ಹೌದು.
ಮುಖ್ಯವಾಗಿ ನಾವು ಹೇಳೋದು ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ನೋಡ್ತಾ ಇರ್ಬೋದು, ಮಾವಿನಲ್ಲಿ ನಾವು ಬುಡದಲ್ಲಿ ನಾವು ಯಾವುದೇ ಅಂತರ ಬೆಳೆ ಬೆಳೆದಿಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಞೂ ಹ್ಞೂ ಹೌದು.
ಬುಡದಲ್ಲಿ ಬೆಳೆದಾಗ ಏನಾಗುತ್ತೆ, ಮಾವಿನಲ್ಲಿ ಈಗ ಹತ್ತು ವರ್ಷದ ಗಿಡ ಇದ್ರದ್ದೊಂದು ಆರು ಅಡಿಯಷ್ಟು ನಾವು ನಾವು ಎಸ್ಟಿಮೇಟ್ ಮಾಡಿದ ಪ್ರಕಾರ ಇದ್ರ ಬೇರು ಈಗ ಆರು ಅಡಿಯಷ್ಟು ಇರುತ್ತೆ.
ಹ್ಞೂ ಹ್ಞೂ
ಸೊ ಆರು ಅಡಿ ಜಾಗ ನಾವು ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಆರು ಅಡಿ ಜಾಗ ಬಿಟ್ಟು ಮಿಕ್ಕಿದ ಜಮೀನಲ್ಲಿ ಮಾತ್ರ ನಾವು ಅಂತರ ಬೆಳೆ ಹಾಕಿರೋದು.
ಹ್ಞೂ
ಹಾಗಾಗಿ ಮುಖ್ಯ ಬೆಳೆ ಮಾವು ಕೂಡ ಬಹಳ ಮುಖ್ಯ.
ಹ್ಞೂ
ಅದ್ರ ಮೇಲೆ ಯಾವುದೇ ಒಂದು ದುಷ್ಪರಿಣಾಮ ಆಗಬಾರ್ದು.
ಹ್ಞೂ
ನಾವು ನೋಡಿದ ಪ್ರಕಾರ ಈಗ ಈ ಆರಡಿನಲ್ಲಿ ನಾವು ಯಾವುದೇ ಅಂತರ ಬೆಳೆ ಬೆಳೀತಾ ಇದ್ದಾಗ ನಾವು ನಮಗೆ ಹೆಚ್ಚು ಒಂದು ಪೈಪೋಟಿ ಇಲ್ದಿರ ಸೊ ಅಂತರ ಬೆಳೆಯಿಂದನೂ ಒಂದು ಲಾಭ ಬರುತ್ತೆ, ಮತ್ತು ಮುಖ್ಯ ಬೆಳೆಯಿಂದನೂ ಲಾಭ ಬರುತ್ತೆ.
ಹ್ಞೂ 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 ಹ್ಞೂ
ಅದಲ್ದಿರ ನಮಗೆ ಮುಖ್ಯವಾದ ಅಂತಂದರೆ ಈ ಥರ ದ್ವಿದಳ ಧಾನ್ಯ ಬೆಳೆಗಳನ್ನು ಅಂತರ ಬೆಳೆಗಳು ಬೆಳೆದಾಗ ಅದು ಕಾಯಿ ತೆಗೆದ ಮೇಲೆ ಅದೇ ಕಾಯಿ ಕಿತ್ತಾದ್ಮೇಲೆ ಅದೇ ಗಿಡನ ಕಟ್ ಮಾಡಿ ಗಿಡಕ್ಕೆ ನಾವು ಮಲ್ಚ್ ಮಾಡ್ಕೋಬೋದು.
ಹ್ಞೂ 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 ಹೌದು, ಅಲ್ಲೇ ಮಣ್ಣಲ್ಲಿ.
ಅಂದರೆ ಹೊದಿಕೆ ಹೊಸದಾಗ ಗಿಡಕ್ಕೆ ಹೊದಿಕೆ ಹೊಸದಾಗ ಅದು ದ್ವಿದಳ ಧಾನ್ಯ ಬೆಳೆಗಳಾದಾಗಿಂದ ನಾವು ಒಂದು ಸಾವಯವ ಅಂಶ ಹೆಚ್ಚಾಗಿ ಮುಂದೆ ಏನಾಗುತ್ತೆ ಅಂದರೆ ನಮಗೆ ಪಲ್ಲೆ ಫಲವತ್ತತೆ ಮಣ್ಣು ಗೊಬ್ಬರ ಆಗಿ ಗಿಡಕ್ಕೆ ಒಂದು ಹೆಚ್ಚು ಒಂದು ಪೋಷಕಾಂಶ ಸಿಗೋದ್ರಿಂದ ನಮಗೆ ಈ ಒಂದು ಡಬಲ್ ಬೆನಿಫಿಟ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹೌದು. ಹ್ಞೂ ಆಗಲಿ. ಕಡೆಯದಾಗಿ ಮಂಜುನಾಥ್ ಅವರೇ, ಈಗ ಹೊಸದಾಗಿ ಒಂದು ಎರಡು ಎಕರೆ ಜಮೀನಿದೆ ಅಂದ್ಕೊಳ್ಳೋಣ, ಯಾಕಂದರೆ ಎಲ್ಲ ತುಂಡು ಭೂಮಿ ಆಗಿರೋದ್ರಿಂದ ಅವರು ಹೊಸದಾಗಿ ತೋಟ ಮಾಡಬೇಕು ಅಂತಂದರೆ ಏನು ಯೋಜನೆಗಳನ್ನು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಮ್ಮ ಸಲಹೆ ಸೂಚನೆ ಕಡೆಯದಾಗಿ.
ಹೌದು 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 ಹೌದು. ಮುಖ್ಯವಾಗಿ ಏನಂತಂದರೆ ಇವಾಗೆಲ್ಲ ನಿಮಗೆಲ್ಲ ಗೊತ್ತಿದೆ, ನಮ್ಮ ಈ ಒಂದು ಜನಸಂಖ್ಯೆ ಒಂದು ಪ್ರಭಾವದಿಂದ ನಮ್ಮ ಜಮೀನೆಲ್ಲ ತುಂಡು ತುಂಡಾಗೋದು ಬಹಳ ಮಾಮೂಲಿ ಆಗ್ಬಿಟ್ಟಿದೆ ಮಾಮೂಲಿ ಆಗಿದೆ.
ಹ್ಞೂ ಅನಿವಾರ್ಯ ಆಗಿದೆ. ಹ್ಞೂ
ಈಗ ಎಕರೆವಾರು ಜಮೀನು ಮೊದಲು ನಮ್ಮ ಈಗ ನಮ್ಮ ಹಿರಿಯರಿದ್ದಾಗ ಇದ್ದಷ್ಟು ಜಮೀನಲ್ಲಿ ಅರ್ಧ ಭಾಗ ಅರ್ಧ ಭಾಗ ಮತ್ತೆ ಅರ್ಧ ಭಾಗ ಆಗಿ ಈಗ ಒಂದರಿಂದ ಒಂದೂವರೆ ಎಕರೆಯಷ್ಟು ಜಮೀನು ಬಂದ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಹೆಚ್ಚು ಒಂದು ಲಾಭದಾಯಕವಾಗಿ ಕೃಷಿ ಮಾಡಬೇಕು ಅಂದರೆ ಸಮಗ್ರ ಕೃಷಿ ಪದ್ಧತಿನೇ ಒಂದು ಉತ್ತಮವಾದ ಒಂದು ಪದ್ಧತಿ.
ಹ್ಞೂ
ಯಾಕೆ ಹೇಳ್ತೀವಿ ಅಂತಂದರೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಾವು ತ್ಯಾಜ್ಯ ವಸ್ತುಗಳನ್ನು ಪುನರಾವರ್ತನೆ ಮಾಡ್ತೀವಿ, ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದಲ್ಲ ಒಂದು ಈ ಥರ ಒಂದು ಐದಾರು ಬೆಳೆಗಳು ಬೆಳೆದಾಗ ಯಾವುದೋ ಒಂದು ಬೆಳೆಗೆ ಹೆಚ್ಚು ಬೆಲೆ ಸಿಕ್ಕಿ ರೈತರ ಲಾಭದಾಯಕವಾಗಿರ್ತಾನೆ. ಅದು ಅಲ್ದಿರ ನಮಗೇನಾಗುತ್ತೆ, ಈ ಒಂದು ರೋಗ ನಿರೋಧಕ ಅಥವಾ ಕೀಟ ನಿರೋಧಕಗಳ ತಳಿಗಳನ್ನು ಆಯ್ಕೆ ಮಾಡಿ ಸಮ ಸರಿಯಾದ ಒಂದು ಅಂತರದಲ್ಲಿ ಬೆಳೆದು ಆ ಒಂದು ಓವರಾಲ್ ನಾವೇನು ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ವಿ ಸಮ್ ಅದನ್ನು ಮಾಡಿದ್ದೇ ಆದರೆ ಸೊ ನಮಗೇನಾಗುತ್ತೆ, ಒಟ್ಟು ಒಂದು ವರ್ಷದಲ್ಲಿ ಆ ಒಂದು ಒಂದು ಎಕರೆ ಅಥವಾ ಒಂದೂವರೆ ಎಕರೆ ಜಮೀನು ತುಂಡು ಜಮೀನು ಅಂತ ನೀವೇನು ಹೇಳಿದ್ರಿ, ಅದರಲ್ಲೂ ಕೂಡ ನಾವು ಸಾಮಾನ್ಯವಾಗಿ ಒಂದು ಒಂದೂವರೆ ಲಕ್ಷಷ್ಟು ನಿವ್ವಳ ಲಾಭವನ್ನು ಒಂದೇ ಎಕರೆ ಜಮೀನಲ್ಲಿ ನಾವು ಬೆಳೆಸುವ ನೋಡಿದ್ದೀವಿ.
ಹೌದು, ಒಂದು ಬೆಳೆ. ಹ್ಞೂ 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 ಖರ್ಚನ್ನು ಕಳೆದು.
ಖರ್ಚನ್ನು ಖರ್ಚನ್ನು ಕಳೆದು ಅಂದರೆ ನಾವು ಇಲ್ಲಿ ನಿದರ್ಶನ ಮಾಡಿ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಪ್ರತಿ ವರ್ಷ ನಮ್ಮಲ್ಲಿ ತೋಟಗಾರಿಕಾ ಮೇಳ ಆಗುತ್ತೆ, ಸುಮಾರು ಜನ ರೈತರಿಗೆ ನಾವು ಇದನ್ನು ನಿದರ್ಶನ ಮಾಡಿ ತೋರಿಸಿದ್ದೀವಿ.
ಹ್ಞೂ ಹ್ಞೂ
ಈ ಥರ ಮಿಶ್ರ ಬೆಳೆ ಪದ್ಧತಿ ಮಾಡುವಂಥದ್ದು, ಮತ್ತು ಮಾವಿಗೆ ತೊಂದರೆ ಆಗದಿದ್ದಂಗೆ ಅಥವಾ ಮಾವು ಒಂದೇ ಅಲ್ಲ ಯಾವುದೇ ಹಣ್ಣಿನ ಬೆಳೆಗಳಲ್ಲಿ ಅಂತರ ಬೆಳೆ ಬೆಳೆಯೋದು, ಮತ್ತು ಆ ಒಂದು ತ್ಯಾಜ್ಯ ವಸ್ತುಗಳನ್ನ ಪುನರಾವರ್ತನೆ ಮಾಡುವಂಥದ್ದು, ಒಳ್ಳೆ ಸೆಲೆಕ್ಷನ್ ಮಾಡಿ ಬೌಂಡ್ರಿ ಸುತ್ತ ಕೂಡ ನೀವು ಒಂದು ಗಿಡ ಹಾಕೋಬೋದು.
ಹ್ಞೂ ಹ್ಞೂ
ಬೌಂಡ್ರಿಗೆ ಫಾರ್ ಎಕ್ಸಾಂಪಲ್ ಹಲಸು ಗಿಡ ಹಿಂದ್ಗಡೆ ಹಾಕಿದ್ದೀವಿ, ಇಲ್ಲಿ ಹಲಸಿನ ಹಲಸಿನ ಗಿಡ ಇದೆ, ಬದುಗಳಲ್ಲಿ ಹಲಸಿನ ಗಿಡ ಹಾಕೋಬೋದು.
ಹ್ಞೂ ಹ್ಞೂ ಹೌದು, ಬದುಗಳಲ್ಲಿ.
ಅದೇ ಥರ ನೇರಳೆ ಗಿಡ ಹಾಕಿದ್ದೀವಿ, ಅದೇ ಥರ ಈಗ ಕರೋಂಡ ಅಂತ ಹಾಕಿದ್ದೀವಿ, ಚಕ್ಕೋತ ಗಿಡ ಹಾಕಿದ್ದೀವಿ.
ಹೌದೌದು. ಹ್ಞೂ
ಈ ಥರ ಒಂದು ನಾವು ಬೌಂಡ್ರಿನಲ್ಲಿ ಹಾಕಿದಾಗ ಇವೆಲ್ಲ ಒಂದು ರಿಸ್ಕ್ ಮಿನಿಮೈಸಿಂಗ್ ಸ್ಟ್ರಾಟಜಿ ಅಂತ ಹೇಳ್ತೀವಿ.
ಹ್ಞೂ
ಯಾವುದೇ ಒಂದು ಸಕಾಲದಲ್ಲಿ ನಮ್ಗೆ ಏನಾದರೂ ಹಣ್ಣು ಸಿಗಲಿಲ್ಲ ಅಂದರೆ ಹಣ್ಣು ಸಿಗದಿದ್ದ ಸಮಯದಲ್ಲಿ ಇದರಿಂದ ನಮಗೆಲ್ಲ ಹಣ್ಣು ಸಿಗುತ್ತೆ.
ಹ್ಞೂ ಹೌದೌದು.
ಅದೇ ಥರ ನಮಗೆ ಕುಟುಂಬದ ಪೋಷಕಾಂಶಗಳ ನಿರ್ವಹಣೆ ಆಗುತ್ತೆ.
ಹ್ಞೂ ಹ್ಞೂ
ನಮಗೆ ಮುಖ್ಯವಾಗಿ ಏನಂತಂದರೆ ನಮಗೆ ಮನಸ್ಸಿಗೆ ಭಾಳ ಒಂದು ಹ್ಯಾಪಿನೆಸ್ ಸಿಗುತ್ತೆ. ಆ ಈ ಥರ ನಮ್ಮ ಒಂದು ಜಮೀನಲ್ಲಿ ನಾವೇ ಬೆಳೆದು ನಾವು ಬೇಕಾದಾಗ ನಾವು ಫ್ರೆಶ್ ಆಗಿ ತೊಗೊಂಡು ತಿಂತಾ ಇದ್ದೀವಿ ಅಂತ ಒಂದು ಮನೋಭಾವನೆ ಬಂದ್ರಿಂದ ಸೊ ರೈತ ಬಾಂಧವರು ನಾವು ಕೇಳ್ಕೊಳ್ಳೋದಿಷ್ಟೇ, ತಾವು ದಯವಿಟ್ಟು ಈ ಥರ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ.
ಹೌದು, ಖುಷಿ. ಹೌದು, <laughs>
ಸೊ ನಿಮ್ಮ ಜಮೀನಿಗೆ ಅಥವಾ ನಿಮ್ಮ ಒಂದು ಹವಾಗುಣಕ್ಕೆ ಹೊಂದುವಂತಹ ಒಂದು ತಳಿಗಳನ್ನು ಆಯ್ಕೆ ಮಾಡಿ ಅದನ್ನು ಕರೆಕ್ಟಾದ ಒಂದು ಡಿಸ್ಟೆನ್ಸಲ್ಲಿ, ಅಂದರೆ ಎಷ್ಟು ಒಂದು ಸ್ಪೇಸಿಂಗ್ ಅಂತ ಹೇಳ್ತೀವಿ ಅದರ ಒಂದು ಅಂತರದಲ್ಲಿ ಬೆಳೆಸಿ, ಮತ್ತು ಸ ಮುಂಜಾಗ್ರತೆಯಾಗಿ ಕೀಟ ಮತ್ತು ರೋಗ ನಿರ್ವಹಣೆ ಮಾಡುವಂಥದ್ದು, ಅದೇ ಥರ ಈ ಒಂದು ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವಂಥದ್ದು.
ನಿಜ. ಹ್ಞೂ ಹೌದು.
ಇವಿಷ್ಟನ್ನು ಮಾಡಿಕೊಂಡ್ರೆ ನನ್ನ ಪ್ರಕಾರ ರೈತರೆಲ್ಲರೂ ತಮ್ಮ ಆದಾಯವನ್ನು ದಿಗುಳಿಸ್ಬೋ ದ್ವಿಗುಣಗೊಳಿಸೋದೇನು ಮೂರು ಪಟ್ಟು ಮಾಡ್ಬೋದು ಅಂತೇಳಿ ನಾವು ಇಲ್ಲಿ ಪ್ರ ಒಂದು ಪ್ರಚಲಿತವಾಗಿ ನಿದರ್ಶನ ಮಾಡಿ ತೋರಿಸಿದ್ದೀವಿ. ತಾವೆಲ್ಲರೂ ಇದನ್ನು ಅಳವಡಿಸ್ಕೋಬೇಕು ಅಂತೇಳಿ ಕೇಳ್ಕೊಡ್ತೇನೆ.
ಹ್ಞೂ ಸರಿ ಮಂಜುನಾಥ್ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಒಂದು ಮಿಶ್ರ ಬೆಳೆ ಪದ್ಧತಿನಲ್ಲಿ ಏನೆಲ್ಲ ಅನುಕೂಲತೆಗಳನ್ನು ಪಡ್ಕೊಳ್ಬೋದು, ತಳಿಗಳ ಆಯ್ಕೆ ಆಗ್ಬೋದು ಅಥವಾ ಕೀಟಗಳ ನಿರ್ವಹಣೆ ಆಗ್ಬೋದು, ಪೋಷಕಾಂಶಗಳ ನಿರ್ವಹಣೆ ಆಗ್ಬೋದು, ಇವೆಲ್ಲವನ್ನೂ ನಾವು ಯೋಜನೆ ಹಾಕ್ಕೊಂಡು ಮಾಡೋದ್ರಿಂದ ಸಾಕಷ್ಟು ಅನುಕೂಲತೆಗಳನ್ನು ಪಡ್ಕೊಳ್ಬೋದು ಅಂತ ಹೇಳಿದ್ರಿ ತಾವು. ಜೊತೆಗೆ ಈ ಒಂದು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಗೆ ರೈತ ಬಾಂಧವರು ಆಗಮಿಸಿ ಪ್ರಾತ್ಯಕ್ಷಿಕವಾಗಿ ಮಾಡಿರ್ತಕ್ಕಂಥ ಈ ಒಂದು ಪ್ರಾತ್ಯಕ್ಷತೆಯನ್ನು ತಾವು ನೋಡಿ ಅದನ್ನು ಅನುಸರಿಸ್ಬೋದು. ಹೆಚ್ಚಿನ ಮಾಹಿತಿಗೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ತಾವು ಸಂಪರ್ಕ ಮಾಡ್ಬೋದು. ಹೆಚ್ಚಿನ ಅನುಕೂಲತೆಗಳು ಸಹ ಈ ಒಂದು ಸಮಗ್ರ ಕೃಷಿ ಪದ್ಧತಿನಲ್ಲಿ ಇದ್ದಾವೆ. ಉದಾಹರಣೆಗಳೊಂದಿಗೆ ಈ ಒಂದು ಬೆಳೆ ಪದ್ಧತಿಯನ್ನು ತಾವು ಪರಿಚಯಿಸಿಕೊಟ್ರಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು ಮಂಜುನಾಥ್. ನಮಸ್ಕಾರ.
ನಮಸ್ಕಾರ.
ಚನ್ನಪಟ್ಟಣ ತಾಲೂಕಿನ ಪ್ರಗತಿಪರ ರೈತರಾದ ಮಹೇಶ್ ಅವರು ತಮ್ಮ ಆರು ಎಕರೆ ಜಮೀನಿನಲ್ಲಿ ಮಾವಿನ ಕೃಷಿಯನ್ನು ಕೈಗೊಂಡು ಯಶಸ್ವಿಯಾಗಿದ್ದಾರೆ. ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ವಿವಿಧ ತಳಿಗಳನ್ನು ಬೆಳೆದಿರುವ ಮಹೇಶ್ ಅವರು ನೇರ ಮಾರುಕಟ್ಟೆ ಮಾರಾಟದ ಮೂಲಕ ಉತ್ತಮ ಲಾಭ ಪಡೆಯುತ್ತಿದ್ದಾರೆ.
ಮಾವು ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಾದಂತಹ ಹಣ್ಣು, ಹಣ್ಣುಗಳ ರಾಜ ಅಂತ ಕರೀತೇವೆ. ಇದರಲ್ಲಿರ್ತಕ್ಕಂಥ ಹೆಚ್ಚಿನ ಸಿಹಿ ಅಂಶದಿಂದ ಸಾಕಷ್ಟು ಆರೋಗ್ಯಕರವಾಗಿ ತಾಜಾ ರೂಪದಲ್ಲಿ, ಜೊತೆಗೆ ಸಂಸ್ಕರಿಸಿದ ಪದಾರ್ಥ ರೂಪದಲ್ಲಿ ನಾವು ಈ ಒಂದು ಹಣ್ಣನ್ನ ಹೆಚ್ಚಿನದಾಗಿ ಸೇವನೆ ಮಾಡ್ತಿದ್ದೇವೆ. ಈ ಒಂದು ಮಾವನ್ನ ಬೆಳೆದು ಅದನ್ನ ತಾವೇ ಕುಯ್ಲು ಮಾಡಿ, ತಾವೇ ಹಣ್ಣು ಮಾಡಿ, ತಾವೇ ಒಂದು ಮಾರಾಟ ಮಾಡತಕ್ಕಂಥ ರೈತರು ಸಾಕಷ್ಟು ಜನ ನಮ್ಮ ಕರ್ನಾಟಕದಲ್ಲಿ ನಾವು ಕಾಣ್ಬೋದಾಗಿರುತ್ತೆ. ಹಾಗಾಗಿ ಚನ್ನಪಟ್ಟಣದ ಪ್ರಗತಿಪರ ರೈತರಾದಂತಹ ಮಹೇಶ್ ಅವರು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಶಸ್ಸನ್ನ ಕಂಡಿದ್ದಾರೆ, ಸಾಕಷ್ಟು ಅನುಕೂಲತೆಗಳನ್ನ ಪಡ್ಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮಹೇಶ್ ಅವರೇ,
ನಮಸ್ತೆ ಸರ್. ನಮಸ್ತೆ
ತಮ್ಗೆ ಎಷ್ಟು ಎಕರೆ ಜಮೀನಿದೆ, ಏನೇನು ಮಾಡ್ತಾ ಇದ್ದೀರಿ?
ಸರ್. ನಮ್ಮದು ಒಟ್ಟು ನಾಲ್ಕು ಎಕರೆ ಜಮೀನಿದೆ.
ಹ್ಮ್ ಹ್ಮ್
ಒಟ್ಟು ಆರು ಎಕರೆ ಪ್ರದೇಶದಲ್ಲಿ ನಾವು ಮಾವನ್ನು ಬೆಳೆದಿದ್ದೀವಿ.
ಆರು ಎಕರೆನಲ್ಲಿ ಹ್ಮ್ ಹ್ಮ್ ಇನ್ನು ಬೇರೆ ಬೆಳೆಗಳನ್ನ
ಆರು ಎಕರೆನಲ್ಲಿ ಬೆಳೆದಿದ್ದೀವಿ. ನಮಗೆ ಸರ್ ಬೇರೆ ಅಂತರ್ ಬೆಳೆಗಳಾಗಿ ನಾವು ಜ ಹಲಸಿನ ಹಣ್ಣಿನ ಗಿಡಗಳನ್ನ ಹಾಕೊಂಡಿದ್ದೀವಿ, ಎಲ್ಲ ವೆರೈಟೀಸ್ನ ಬೆಳೆದಿದ್ದೀವಿ.
ಹ್ಮ್ ಹ್ಮ್
ಹಾಗೂ ಜಮ್ನೇರ್ಲಿ ಹಾಕಿದ್ದೀವಿ, ಬ್ಯಾಲ ಇದೆ, ಮತ್ತು ಕೃಷಿಯಾಗಿ ರಾಗಿನೂ ಬೆಳೀತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮೇಜರಾಗಿ ನಾವು ಮಾವನ್ನ ನಾವು ನೇರ ಮಾರುಕಟ್ಟೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ ಸರ್.
ಹಾಂ ಎಷ್ಟು ಗಿಡಗಳನ್ನ ನಿಮ್ಮ ಆರು ಎಕರೆನಲ್ಲಿ ಇದಾವೆ ಅಂತೀರಿ?
ನನ್ನ ಸರ್ ನಮ್ಮಲ್ಲಿ ಒಟ್ಟು ನಾನೂರು ಮರಗಳಿದೆ.
ಹ್ಮ್
ನಾನೂರು ಮರಗಳಲ್ಲಿ ನಾನು ವಿವಿಧ ಬಗೆಯ ಹನ್ನೆರಡು ತಳಿಗಳನ್ನು ನಾನು ಬೆಳೆದಿದ್ದೀನಿ ಸರ್.
ಯಾವ್ಯಾವ ತಳಿಗಳು ಅಂತಂದ್ರೆ?
ನಮ್ಮಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಬಾದಾಮಿ ಇದೆ.
ಹ್ಮ್
ಆ ಬಾದಾಮಿ, ಸೇಂದೂರ, ರಸ್ಪುರಿ, ಮಲ್ಲಿಕಾ, ಮಲಗೋವಾ, ಆಮ್ರಪಾಲಿ, ಸುಗರ್ ಬೇಬಿ, ಉಪ್ಪಿನಕಾಯಿಗೆ ಬೇಕಾದಂಥದ್ದು, ತೋತಾಪುರಿ, ಈ ಥರ ಅದು ಹನ್ನೆರಡು ವೆರೈಟಿಯನ್ನು ನಾನು ಬೆಳೆದಿದ್ದೀನಿ.
ಓಹೋ,
ಹಾಂ ಸರ್, ಹನ್ನೆರಡು ವೆರೈಟಿಯನ್ನು ಸಹ ನಾನು ನೇರ ಮಾರುಕಟ್ಟೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ ಸರ್.
ಏನು ಮುಖ್ಯ ಬೆಳೆಯಾಗಿ ಅಂದ್ರೆ ಒಂದು ಒಂದ್ ಎಕರೆ ಮಾ ಇದು ಇದು ಬಾದಾಮಿ, ಒಂದ್ ಎಕರೆ ಮಲ್ಲಿಕಾಯಿ ಈ ತರ ಹಾಕಿದ್ರೆ ಅಥವಾ ಮಿಶ್ರದಲ್ಲಿ ಏನಾದ್ರು?
ಸರ್ ಮಿಶ್ರದಲ್ಲೇ ಹಾಕಿದ್ದೀವಿ ಸರ್, ಮಿಶ್ರದಲ್ಲೇ ಹಾಕಿದ್ದೀವಿ.
ಹ್ಮ್
ಹಿಂದೆ ನಮ್ಮ ತಂದೆ ಏನು ಮಾಡಿದ್ರು, ಬರೀ ಕೇವಲ ಒಂದು ಐದಾರು ವೆರೈಟಿಗಳನ್ನ ಮಾತ್ರ ಅಳವಡಿಸಿದ್ರು ನಮ್ಮ ತಂದೆ.
ಹ್ಮ್
ನಾನು ಬಂದ ನಂತರ ಏನು ಮಾಡಿದೆ, ನಾನು ಮಾರುಕಟ್ಟೆಗೆ ನಾನೇ ನೇರವಾಗಿ ಬಂದಾಗಿದ್ದರಿಂದ ಗ್ರಾಹಕರು ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ನಿಮ್ಮಲ್ಲಿ ಸಕ್ಕರೆ ಗುತ್ತಿ ಸಿಗುತ್ತಾ ಅಂತ ಕೇಳ್ತಿದ್ರು, ಇಮಾಮ್ ಪಸಂದ್ ಸಿಗುತ್ತಾ ಅಂತ ಕೇಳ್ತಿದ್ರು, ರಸ್ಪುರಿ ಯಥೇಚ್ಛವಾಗಿ ಬೇಕು ಅಂತ ಕೇಳ್ತಿದ್ರು.
ಹ್ಮ್ ಹಾ ಹಾ ಹಾ
ನಮ್ಮ ಭಾಗದಲ್ಲಿ ಬಾದಾಮಿ ಬಿಟ್ಟರೆ ಯಥೇಚ್ಛವಾಗಿ ಬೇರೆದು ಯಾವುದೂ ಇರಲಿಲ್ಲ. ಆವಾಗ ನಾನು ಎಲ್ಲ ತಳಿಗಳನ್ನು ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ಸುಮಾರು ತಳಿಗಳನ್ನು ನಮ್ಮಲ್ಲಿ ಇಲ್ಲದೇ ಇರತಕ್ಕಂಥದ್ನೆಲ್ಲ ನಾನು ಬೆಳೀತಾ ಇದ್ದೀನಿ ಸರ್.
ಹ್ಮ್ ಹೌದು, ಮುಖ್ಯವಾಗಿ ಗಮನಿಸಬೇಕಾದಂಥದ್ದು ಅಂದ್ರೆ ರೈತ ಬಾಂಧವರು ಗ್ರಾಹಕನ ಬೇಡಿಕೆ ಏನಿರುತ್ತೋ ಆ ಬೇಡಿಕೆಗೆ ಪೂರೈಕೆ ಆಗತಕ್ಕಂಥ ಹಣ್ಣುಗಳನ್ನ ನಾವು ಬೆಳೆದ್ರೆ ಹೆಚ್ಚಿನ ಲಾಭವನ್ನ ಗಳಿಸ್ಬೋದು. ಮಾವು ನಿಮ್ಮ ಹೊಲದಲ್ಲಿ, ಯಾಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮಾವುಗಳನ್ನ ನಾವು ಕಾಣ್ತಾ ಇದ್ದೇವೆ, ಎಷ್ಟು ಅಂತರವನ್ನು ಕೊಟ್ಟು ಬೆಳೆದಿದ್ದೀರಿ?
ಹಾಂ ಸರ್. ಸರ್, ನಾವು ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತಡಿ ಅಂತರದಲ್ಲಿ ನಾವು ಒಂದು ಕಳೆದ ಹತ್ತು ವರ್ಷದಿಂದ ನಾವು ಅಳವಡಿಸ್ತಾ ಇದ್ದೀವಿ. ನಮ್ಮ ತಂದೆ ಮತ್ತು ತಾತನ ಕಾಲದಲ್ಲಿ ಮೂವತ್ತು ವರ್ಷ ಮೂವತ್ತು ಅಡಿ ಅಂತರದಲ್ಲಿ ಅವರು ಹಾಕಿದ್ರು ಸರ್.
ಹ್ಮ್ ಮೂವತ್ತು ಅಡಿಗಳು. ಹ್ಮ್
ನಾವು ಇಪ್ಪತ್ತು ಅಡಿ ಅಂತರದಲ್ಲಿ, ಯಾಕೆಂದರೆ ಹದಿನೈದು ವರ್ಷದ ತನಕ ಅದು ಹೆಚ್ಚು ದೊಡ್ಡದಾಗಲ್ಲ. ಒಂದು ವೇಳೆ ದೊಡ್ಡದಾದ್ರೂ ನಾವು ಪ್ರೂನಿಂಗ್ ಹಂತದಲ್ಲಿ ನಾವು ಅದನ್ನು ತಗೊಂಡೋಗಿ ನಮಗೆ ಯಾವುದು ಬೇಡವಾದ ಕೊಂಬೆಗಳನ್ನ ಉಳುಮೆ ಮಾಡಲಿಕ್ಕೂ ಅನುಕೂಲವಾಗಿ ವ್ಯವಸಾಯಕ್ಕೂ ತೊಂದರೆ ಆಗದೆ ಇರೋ ರೀತಿ ಬೇಡವಾಗದೇ ಇರೋ ಕೊಂಬೆಗಳನ್ನ ಸೂರ್ಯನ ಕಿರಣಗಳು ನೇರವಾಗಿ ಬುಡುಕ್ ಬೀಳೋ ಥರನೂ ಮಾಡಿ ಮಧ್ಯ ಕೊಂಬೆಯನ್ನು ಸಹ ತೆಗೆದು ಹೆಚ್ಚಿನ ಇಳುವರಿ ಪ ಪಡಿಲಿಕ್ಕೋಸ್ಕರ ಹಲವು ಮಾರ್ಗಗಳನ್ನು ನಾವು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ತೋಟಗಾರಿಕಾ ಇಲಾಖೆಯಿಂದ ಹಲವು ಪ್ರಯೋ ಮಾಹಿತಿಯನ್ನು ಪಡ್ಕೊಂಡು ನಾವು ಅಳವಡಿಸ್ಕೊಂಡಿದ್ದೀವಿ ಸರ್.
ಹ್ಮ್ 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 ಹೌದು, ಮಾಹಿತಿಯನ್ನ ಪಡ್ಕೊಂಡು
ಹೆಚ್ಚಿನ ಇಳುವರಿ ಬರ್ತಾ ಇದೆ.
ಬಹಳ ಸಂತೋಷ. ಈಗ ಸಾಮಾನ್ಯವಾಗಿ ಒಂದು ಎರಡು ಎಕರೆ ಇರೋಂಥ ರೈತ ನಿಮ್ಮ ಹತ್ರಕ್ಕೆ ಬರ್ತಾನೆ, ಅಣ್ಣ ನಾವು ಮಾವನ್ನ ಬೆಳಿಬೇಕು ಅನ್ಕೊಂಡಿದ್ದೀನಿ, ಏನ್ ಮಾಡ್ಬೇಕು ಅಂತ ಅಂತ ಕೇಳ್ತಾನೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ಯೋಜನೆಯನ್ನ ಭೂಮಿಯ ಸಿದ್ಧತೆಯಿಂದ ಹಿಡಿದು ಮತ್ತೆ ಗಿಡಗಳನ್ನ ಸಸಿಗಳನ್ನ ಕೊಂಡ್ಕೊಂಬರೋದುವರೆಗೂ ಯಾವ ರೀತಿಯ ತಯಾರಿಗಳನ್ನ ಮಾಡ್ಕೊಳ್ಬೇಕು ನಾವು?
ಹಾಂ ಸರ್. ಹಾಂ ಸರ್. ಸರ್, ಖಂಡಿತವಾಗ್ಲೂ ಇವಾಗ ಪ ಖಾಲಿ ಇರ್ತಕ್ಕಂಥ ಜಾಗದಲ್ಲಿ ಎರಡು ಎಕರೆ ಇರ್ಬೋದು, ಒಂದು ಎಕರೆ ಇರ್ಬೋದು, ಅಥವಾ ಅವರ ಪ್ರದೇಶ ಎಷ್ಟು ವಿಸ್ತರಣೆ ಇದ್ರೂ ತೊಂದರೆ ಇಲ್ಲ.
ಹ್ಮ್ ಹ್ಮ್
ನಾವು ಅವ್ರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಎರಡಡಿ ಎರಡಡಿ ಫಿಟ್ಟು ಆಳವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತೀವಿ, ಗುಳಿ ತೆಗೆದುಕೊಳ್ಳಿ ಅಂತ ಹೇಳ್ತೀವಿ.
ಹ್ಮ್ ಹಾ ಹಾ ಗುಳಿನ ಹಾ
ಮತ್ತು ಅವ್ರಿಗೆ ಪ್ರಾರಂಭದಲ್ಲೇ ನಾವು ಕೊಟ್ಟಿಗೆ ಗೊಬ್ಬರನ ಎರಡು ಮಂಕ್ರಿ ಒಂದು ಮಂಕ್ರಿನ ಗುಂಡಿ ಒಳಗಡೆಗೆ ಅಳವಡಿಸಿ ಒಂದು ಲೇಯರ್ ಒಂದು ಇಂಚಿಂದ ಒಂದೂವರೆ ಇಂಚು ಮಣ್ಣನ್ನು ನೀವು ಮೇಲಾಕಿ ಅದ್ರ ಮೇಲೆ ಗಿಡ ನೆಟ್ಟರು ಸಹ ಪೌಷ್ಟಿಕವಾಗಿ ಬರುತ್ತೆ ಅನ್ನೋ ಮಾಹಿತಿಯನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತು ಅವರು ರೈತರುಗಳು ಕೇಳ್ತಾರೆ ಯಾವ ತಳಿ ಸೂಕ್ತ, ಇವಾಗ ಬಾದಾಮಿ ರೇಟ್ ಕಡಿಮೆ ಆಗ್ತಾ ಇದೆ, ಸೇಂದೂರ ಕೇಳ್ತಾ ಇಲ್ಲ ಯಾರೂ, ಇನ್ನು ಬೇರೆ ಯಾವ ತಳಿಗಳಿಗೆ ನಾವು ಹೋಗ್ಬೋದು ಅಂತ ಹೇಳಿದಾಗ ಆ ಪ್ರಮುಖವಾದ ತಳಿಗಳು ಇದೆ, ಮಿಶ್ ಮಿಕ್ಸ್ ಮಾಡಿ ನಾವು ಮಿಶ್ರಣ ಮಾಡಿ ನೀವು ಬೆಳೀರಿ ಅಂತ ಹೇಳ್ತಾ ನಾವು ಕೇಸರು, ಇಮಾಮ್ ಪಸಂದು ಮತ್ತೆ ಸುಗರ್ ಬೇಬಿ ಅಂತ ಇನ್ನ ಇನ್ನಿತರ ತಳಿಗಳನ್ನ ಬಾದಾಮಿ ಜೊತೆ ಸೇರ್ಸಕ್ಕೆ ನಾವು ಹೇಳ್ತಾ ಇದೀವಿ ಸರ್, ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಮಿಶ್ರ ಮಿಶ್ರ ಬೆಳೆಯಾಗಿ ಬೆಳೆಯಿರಿ ಅಂತ ಹ್ಮ್
ಹೌದು ಸರ್, ಖಂಡಿತವಾಗ್ಲು. ಒಂದೇ ನೀವು ಬಾದಾಮಿನೇ ಹಾಕೊಂಡ್ರೆ ಒಂದು ರೇಟು ವೇರಿಯೇಷನ್ ಆಗ್ಬೋದು, ಅಥವಾ ಸಾಕಷ್ಟು ರೈತರುಗಳು ಯಥ ಯಥೇಚ್ಛವಾಗಿ ಬಾದಾಮಿಯನ್ನು ಬೆಳೀತಾ ಇದ್ದಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನನ್ನದೇ ಆದಂಥ ಕಣ್ವ ಮಹರ್ಷಿ ಫಾರ್ಮ್ ಅಂಡ್ ನರ್ಸರಿ ಅಂತ ಮಾಡಿದ್ದೀನಿ.
ಹ್ಮ್
ಸುಮಾರು ಹತ್ತು ವೆರೈಟಿ ಮ್ಯಾಂಗೋ ತಳಿಗಳನ್ನು ನಾನು ಸಸಿಗಳನ್ನು ಮಾರಾಟ ಮಾಡ್ತಾನೂ ಬರ್ತಾ ಇದ್ದೀನಿ ಹೌದು ಸರ್, ಹೌದು, ಖಂಡಿತವಾಗ್ಲೂ ಮಾರಾಟ ಮಾಡ್ತಾ ಇದ್ದೀವಿ, ಅಭಿವೃದ್ಧಿಪಡಿಸಿ ರೈತರುಗಳಿಗೆ ಮಾರಾಟ ಮಾಡ್ತಾ ಇದ್ದೀನಿ ಸರ್.
ಅಭಿವೃದ್ಧಿ ಮಾಡ್ತಾ ಮಾಡ್ತಾ ಇದ್ದೀರಿ ನೀವೇನೆ? ಓ ಹ್ಮ್ ಹ್ಮ್ ಈಗ ಸಾಮಾನ್ಯವಾಗಿ ಎಷ್ಟು ದಿವಸಗಳ ಸಸಿಗಳನ್ನ ಅಥವಾ ಎಷ್ಟು ವರ್ಷದ ಸಸಿಯನ್ನ ನೆಡೋದು ಬಹಳ ಒಳ್ಳೇದು ಅಂತೀರ?
ಹ್ಞೂ ಸರ್. ಸರ್, ಇತ್ತೀಚಿನ ದಿನಗಳಲ್ಲಿ ಒಂದು ವರ್ಷ ಇವತ್ತು ನಾವು ಕಸಿ ಮಾ ನಾವು ಗ್ರಾಫ್ಟಿಂಗ್ ಮಾಡಿ ಏನು ಗಿಡನ ಬೆಳೆಸ್ತೀವಿ ನಾವು, ಮೊದಲು ಮೊದಲನೇ ಹಂತದಿಂದ ಈ ಒಂದು ವರ್ಷದ ಗಿಡನ ನೆಡ್ಲಿಕ್ಕೆ ಸೂಕ್ತ.
ಹ್ಮ್
ಅದನ್ನ ಹೇಳಕ್ ಹೋದ್ರೆ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಒಂದು ವರ್ಷದ ಅವಧಿಯಲ್ಲಿ ಗಿಡ ಬೆಳೆಸಿ ಕೊಡ್ತೀವಿ, ಅದನ್ನು ನೆಡ್ಬೋದು.
ಹ್ಮ್
ಕನಿಷ್ಠ ಪಾಕೆಟ್ನಲ್ಲಿ ಮೂರು ವರ್ಷದ ತನಕ ಇರುವಂಥ ಗಿಡಗಳನ್ನ ಐದು ವರ್ಷದ ತನಕ ಇರೋ ಗಿಡಗಳನ್ನು ಸಹ ನೀಡ್ತಾರೆ. ಆದರೆ ಅದಕ್ಕೆ ಅನುಗುಣವಾಗಿ ರೇಟುಗಳು ಸ್ವಲ್ಪ ವೇರಿಯೇಷನ್ ಆಗಿ ಹೋಗ್ತದೆ.
ಹೌದು ಹೌದು ಹ್ಮ್
ಅವ್ರ ಗ್ರಾಹಕರು ತೆಗೆದುಕೊಳ್ತಕ್ಕಂಥ ಏನು ಹೊಸನಾಟಿ ಮಾಡ್ತಾರೆ ಅವ್ರಿಗೆ ಸ್ವಲ್ಪ ರೇಟು ದೊಡ್ಡ ಗಿಡ ತಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಒಂದು ವರ್ಷದ ಗಿಡ ತಗೊಂಡ್ರೆ ಅವ್ರಿಗೆ ನಾರ್ಮಲ್ ಪ್ರೈಸಲ್ಲಿ ಇರುತ್ತೆ ಸರ್, ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಒಂದು ವರ್ಷದ ಗಿಡ ಸಾಮಾನ್ಯವಾಗಿ ಎಲ್ಲ ಸಾಮಾನ್ಯವಾಗಿ ಬಳಸ್ತಕ್ಕಂಥದ್ದು ಒಂದು ವರ್ಷದ ಗಿಡ.
ಒಂದು ವರ್ಷದ ಗಿಡ ಸರ್.
ಯಾಕಂದ್ರೆ ಭೂಮಿಗೆ ಬೇರ್ ಬೀಳೋದಕ್ಕೂ ಬಿಡೋದಕ್ಕೂ ಅನುಕೂಲವಾಗಿರುತ್ತೆ, ಆಮೇಲೆ ಸದೃಢವಾಗಿರ್ತವೆ ಆ ಒಂದು ಸಸಿಗಳು ಅಂತ ಹೇಳ್ತೀರಿ.
ಹೌದು ಸರ್, ಹ್ಞೂ ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು.
ಈಗ ಸಾಮಾನ್ಯವಾಗಿ ಈ ನೆಟ್ಟಂತ ತದನಂತರದಲ್ಲಿ ಒಂದು ವರ್ಷದಲ್ಲಿ ಏನು ಪೋಷಕಾಂಶಗಳನ್ನ ನಿರ್ವಹಣೆಯನ್ನ ಮಾಡಿದ್ರೆ ಬಹಳಷ್ಟು ಒಳ್ಳೇದು, ಒಳ್ಳೆ ಆರೋಗ್ಯವಂತ ಗಿಡ ಪಡೆಯೋದಕ್ಕೆ ಸಾಧ್ಯ ಅಂತೀರಿ?
ಹಾಂ ಸರ್. ಹ್ಞೂ ಸರ್, ಖಂಡಿತವಾಗ್ಲು. ಒಂದು ನಾವು ಗಿಡವನ್ನು ನಾಟಿ ಮಾಡಿದ ನಂತರದಲ್ಲಿ ಯಾವುದೇ ಪೋಷಕಾಂಶಗಳನ್ನು ನಾವು ಒಂದು ವರ್ಷದ ತನಕ ಸಾಮಾನ್ಯವಾಗಿ ಆ ಮಳೆಯಾಶ್ರಿತ ಪ್ರದೇಶದಲ್ಲಿ ಯಾರೂ ಬಳಸಲ್ಲ. ಮಳೆಗಾಲದಲ್ಲಿ ಗೊಬ್ಬರಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಮೊದಲೇ ಒಂದು ಕೊಟ್ಟಿಗೆ ಗೊಬ್ಬರ ಏನು ಬೇಕಾದ್ ಕೊಡ್ಸಿರ್ತೀವಿ. ಎರಡನೇ ವರ್ಷ ನಾವು ಕೊಟ್ಟಿಗೆ ಗೊಬ್ಬರನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಅತಿ ಹೆಚ್ಚಿನ ರಸಗೊಬ್ಬರಗಳನ್ನ ನೀಡ್ಲಿಕ್ಕೆ ನಾವೇನು ಅದಕ್ಕೆ ನಾವು ಅಳವಡಿಸ್ಕೊಂಡಿಲ್ಲ, ಬೇರೆಯವ್ರಿಗೂ ಅಳವಡಿಸ್ಕೊಳ್ಳೋಕೆ ಏನು ಅದನ್ನು ತಿಳಿಸ್ತಾ ಇಲ್ಲ.
ಹ್ಮ್ ಹ್ಮ್
ಮರ ಏನಿದ್ರು ಗ್ರೋತ್ ಆಗಿ ಕಾಯಿ ಬಿಡೋ ಸ್ಟೇಜು ಜಾಸ್ತಿ ಆಗ್ತಾ ಆಗ್ತಾ ಹೋದಂತೆ ಅದಕ್ಕೇನು ಪೋಷಕಾಂಶಗಳು ಬೇಕು ಅನ್ನೋದನ್ನ ಅವ್ರಿಗೆ ಗೊತ್ತಾಗ್ತದೆ. ಮರ ನೋಡಿದ ತಕ್ಷಣ ಆರೋಗ್ಯದ ಸ್ಥಿತಿ ಅನುಭವದಲ್ಲೇ ಗೊತ್ತಾಗ್ತದೆ.
ಹೌದು, ಅನುಭವದಲ್ಲೇ ಗೊತ್ತಾಗ್ಬಿಡುತ್ತೆ.
ಅದಕ್ಕೆ ತಕ್ಕಂತೆ ಅವರು ಆ ಪೋಷಕಾಂಶಗಳನ್ನ ಒದಗಿಸಿದ್ರೆ ಸಾಕು ಅಂತ ಹೇಳ್ತೀವಿ ಸರ್.
ಹ್ಮ್ ಈಗ ನೆಟ್ಟಂತ ಎಷ್ಟು ವರ್ಷದ ನಂತರ ಗಿಡ ಹಣ್ಣು ಬಿಡೋದಕ್ಕೆ ಪ್ರಾರಂಭಿಸುತ್ತೆ, ಹೂ ಬಿಡೋದಕ್ಕೆ ಪ್ರಾರಂಭಿಸುತ್ತೆ ಅಂತೀರಿ?
ಸರ್, ಈಗಿನ ಇದರಲ್ಲಿ ಗಿಡ ಈಗ ಒಂದು ವರ್ಷದ ನಾವು ಏನು ಕ ಕಸಿ ಮಾಡಿರ್ತಕ್ಕಂಥ ಗಿಡ ಕೊಟ್ಟು ನೆಟ್ಟಿರ್ತೀವಿ, ಅದು ನಾಲ್ಕು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ನಾಲ್ಕು ವರ್ಷದಿಂದ ಆರು ವರ್ಷದ ತನಕ ಕಡಿಮೆ ಪ್ರಮಾಣದಲ್ಲಿ ಅದು ಆ ಈಲ್ಡ್ ಕೊಡ್ತಾ ಇರುತ್ತೆ, ಬಿಡುತ್ತೆ.
ಕಾಯನ್ನ ಬಿಡುತ್ತೆ,
ಆರನೇ ವರ್ಷದಿಂದ ಅದು ಯಥೇಚ್ಛವಾಗಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ತುಂಬು ಬೆಳೆಯಾಗಿ ಸಿಗುತ್ತೆ ಸರ್.
ತುಂಬು ಬೆಳೆ.
ಲಾಭದಾಯಕವಾಗಿ ನಾವು ಮಾರಾಟ ಮಾಡಲಿಕ್ಕೆ ಮಾರಾಟ ಮಾಡುವಷ್ಟು ಸಿಗುತ್ತೆ ಸರ್,
ಈಗ ಆರು ವರ್ಷದ ನಂತರ ತುಂಬು ಬೆಳೆ ಬೆಳೆಯೋದಕ್ಕೆ ಸಿದ್ಧವಾಗಿದೆ, ಹೂವು ಬಿಟ್ಟಿದೆ.
ಸಿದ್ಧವಾಗಿದೆ ಸರ್.
ಈ ಸಂದರ್ಭದಲ್ಲಿ ಏನಾದರೂ ನಾವು ಉಪಚಾರ ಮಾಡಬೇಕಾಗ್ತದ?
ಹೌದು ಸರ್,
ಕೀಟಗಳನ್ನ ನಿಯಂತ್ರಿಸೋಕ್ಕಾಗ್ಲಿ, ರೋಗ ನಿಯಂತ್ರಿಸೋಕ್ಕಾಗ್ಲಿ, ಅಥವಾ ಹೂಗಳನ್ನ ಹೆಚ್ಚು ಉದುರ್ದಂಗೆ ಕಾಪಾಡ್ಕೊಳ್ಳೋದಕ್ಕೆ?
ಖಂಡಿತ ಸರ್, ಖಂಡಿತ. ಅದನ್ನ ಹಂತ ಹಂತವಾಗಿ ಮಾಡಲೇಬೇಕಾಗ್ತದೆ.
ಹ್ಮ್
ಹೂ ಬಿಡುವ ಮೊದಲೇ ನಾವು ಅದಕ್ಕೆ ಏನೇನು ಈಗ ಪೆಸ್ಟಿಸೈಡ್ಸ್ ಇರ್ಬೋದು ಅಥವಾ ರಸಗೊಬ್ಬರಗಳನ್ನಿರ್ಬೋದು, ಅದನ್ನ ರಸಗೊಬ್ಬರಗಳನ್ನ ನಾವು ಮಳೆಗಾಲದಲ್ಲಿ ಕೊಟ್ಟು ನಾವು ಪೋಷಣೆ ಮಾಡಿರ್ತೀವಿ.
ನಿಜ,
ಇನ್ನು ಸಮ್ಮರ್ ಟೈಮ್ ಬರುತ್ತೆ, ಬೇಸಿಗೆ ಸಮಯದಲ್ಲಿ ಅದ್ರ ಹೂ ಸ್ಟಾರ್ಟ್ ಆಗುತ್ತೆ ಡಿಸೆಂಬರಲ್ಲಿ, ಚಳಿಗಾಲ ಮುಗಿತಿದ್ದಂಗೆನೆ ಚಳಿಗಾಲದಲ್ಲೇ ಹೂ ಸ್ಟಾರ್ಟ್ ಆಗುತ್ತೆ. ಹೂ ಹಂತದಲ್ಲಿ ನಾವು ಹೂ ಜಾಸ್ತಿ ಬರ್ಲಿಕ್ಕೂ ಒಂದು ಕಾನ್ಫಿಡರು ಮತ್ತು ಸಲ್ಫರ್ ಅನ್ನೋದನ್ನು ಸ್ಪ್ರೇ ಕೊಡಲಿಕ್ಕೆ ಸಜೆಸ್ಟ್ ಮಾಡ್ತಾರೆ. ಒಂದು ಸಾವಯವ ಬಿಟ್ಟು ಸಾವಯವದಿಂದ ಆಚೆ ಹೋದಾಗ ಕೀಟ ಬಾಧೆ ಜಾಸ್ತಿ ಇದ್ದಾಗ ಇದನ್ನ ನಾವು ಬಳಸಲೇಬೇಕಾಗ್ತದೆ.
ಬಳಸಲೇಬೇಕಾಗ್ತದೆ. ಕೊನೆ ಹಂ ಅಸ್ತ್ರವಾಗಿ.
ಅಸ್ತ್ರವಾಗಿ ಸಾವಯವದಲ್ಲಿ ಮಾಡಿದಾಗ ಇದು ಅವಶ್ಯಕತೆ ಏನಿರಲ್ಲ. ಆ ಕೊನೆ ಮೂಮೆಂಟಲ್ಲಿ ನಾವು ಹಂತ ಹಂತವಾಗಿ ಅದರ ಬ ಗಿಡದ ಆ ಸಿಚುವೇಶನ್ ನೋಡ್ಕೊಂಡು ನಾವು ಬಳಸಬೇಕಾಗುತ್ತೆ. ಹಾಗಂತ ಹೆಚ್ಚು ಕೀಟನಾಶಕಗಳನ್ನ ಬಳಸೋದು ಅಪಾಯಕಾರಿನೇ.
ಹೌದು.
ಹಾಗಾಗಿ ನಾವು ಜಾಸ್ತಿ ಬಳಸ್ತಾ ಇಲ್ಲ ಅದನ್ನ. ಕೆಲವೊಂದು ಸಲ ಬಳಸಬೇಕಾದಂತ ಹಂತ ಬಂದಾಗ ಮಾತ್ರ ಅದನ್ನ ತಗೊಳ್ತಾ ಇದೀವಿ ಅಷ್ಟೇನೆ.
ಹ್ಮ್
ಆ ಹೂ ಬಿಡೋಕ್ ಮುಂಚೆ ನಾವು ಅದನ್ನ ಪ್ರಿಪರೇಷನ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಜೋನಿಯನ್ನ ಹತೋಟಿಗೆ ತಂದಾಗ ಮತ್ತೆ ಅದು ಮತ್ತೆ ಇನ್ನೊಂದು ಹುಳಗಳಿರುತ್ತೆ, ಕಾಂಡ ಕೊರಕ ಅಂತ ಇರುತ್ತೆ, ಕೊಂಡಿ ಹುಳ ಅಂತ ಇರುತ್ತೆ, ಇನ್ನೂ ಹಲವಾರು ಹುಳಗಳು ಅದಕ್ಕೆ ಬಾಧೆ ಕೊಡ್ತವೆ, ತಿನ್ನಕ್ಕೆ ಬರ್ತವೆ, ಅದಕ್ಕೆ ಆಹಾರವಾಗಿರುತ್ತೆ.
ಹ್ಮ್ ಹ್ಮ್
ಹೂವಿನ ಗೊನೆ ತಿನ್ನುವಂಥದ್ದು ಇರ್ಬೋದು, ಆ ಗೂ ಹೂ ಗೊನೆ ತಿಂದಾಗ ಹೂ ಒಣಗೋಗುತ್ತೆ.
ಹೌದು.
ಅದಕ್ಕೆಲ್ಲ ನಾವೇನೇನು ಬೇಕು ಅದನ್ನು ಸಜೆಷನ್ನ ವಿಜ್ಞಾನಿಗಳ ಜೊತೆ ತಗೊಂಡು ಅದನ್ನು ಕೊಡ್ತಾ ಬಂದಿದ್ದೀವಿ ಸರ್.
ಹ್ಮ್
ಅದನ್ನು ಕೊಡ್ಬೋದು. ಇನ್ನು ಕಾಯಿ ಹಂತಕ್ಕೆ ಬಂದಾಗ ಕಾಯಿ ಕೊರಕ ಅಂತ ಬರುತ್ತೆ, ಆಮೇಲೆ ಕಾಯಿ ಉದುರೋದು ಬರುತ್ತೆ, ಅದಕ್ಕೂ ಸ್ವಲ್ಪ ಬೇರೆ ಥರ ಟೆಕ್ನಿಕ್ಗಳಿರುತ್ತೆ. ಅದನ್ನು ನಾವು ಬಳಸ್ಕೊಂಡು ಹೋದ್ರೆ, ತಾಂತ್ರಿಕತೆಗಳನ್ನು ಬಳಸ್ಕೊಂಡು ಹೋದ್ರೆ ಸ್ವಲ್ಪ ಉಳಿತಾಯ ಮಾಡ್ಕೋಬೋದು ಸರ್.
ತಾಂತ್ರಿಕತೆಗಳನ್ನ ಬಳಸ್ಕೊಳ್ಬೇಕಾಗಿದೆ.
ಅದು
ಅದೇ ಖಂಡಿತ ಒಬ್ಬ ರೈತ ಅದನ್ನು ತಾನೇ ಒಂದು ಪ್ರಯೋಗ ಮಾಡೋದಕ್ಕೆ ಬದಲಾಗಿ ಒಬ್ಬ ಕೃಷಿ ವಿಜ್ಞಾನಿನ, ಈಗ ಸಾಮಾನ್ಯವಾಗಿ ಈ ಕೃಷಿ ವಿಶ್ವವಿದ್ಯಾನಿಲಯಗಳಿದ್ದಾವೆ, ರೈತ ಸಂಪರ್ಕ ಕೇಂದ್ರಗಳು ಎಲ್ಲ ಹೋಬಳಿನಲ್ಲಿದ್ದಾವೆ, ಮತ್ತೆ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರಗಳು, ಇವುಗಳಲ್ಲಿ ಹಲವಾರು ಜನ ವಿದ್ಯಾರ್ಥಿ ವಿಜ್ಞಾನಿಗಳನ್ನ ನಾವು ಕಾಣ್ತೇವೆ.
ಖಂಡಿತವಾಗ್ಲಿದೆ
ಆ ವಿಜ್ಞಾನಿಗಳನ್ನ ಸಂಪರ್ಕ ಮಾಡಿ ಯಾವ ಬೆಳೆಗೆ ಯಾವ ಹಂತದಲ್ಲಿ ಏನೇನು ಸಿಂಪಡಣೆಯನ್ನ ಮಾಡಿದ್ರೆ ಬಹಳಷ್ಟು ಒಳ್ಳೇದು ಅಂತ ತಿಳ್ಕೊಂಡು ಸಿಂಪಡಣೆ ಮಾಡಿದ್ರೆ ಬಹಳ ಅನುಕೂಲ ಅನ್ಕೊಳ್ಳೋಣ ಮಹೇಶ್.
ಖಂಡಿತ.
ಹಾಗೇನೆ ಈಗ ಹಣ್ಣನ್ನ ನೀವೇ ಕುಯ್ಲು ಮಾಡಿ ಮಾರಾಟ ಮಾಡ್ತೀರಿ ಅಂತ ಗೊತ್ತಾಯ್ತು, ಹೇಗೆ ಮಾಡಬೇಕು ಅಂತೀರಿ?
ಹ್ಞೂ ಹೌದು ಹೌದು ಸರ್. ಸರ್ ಅಂದರೆ ನಾವು ನೋಡಿ ಈಗ ಮೊದಲೆಲ್ಲ ಮಧ್ಯವರ್ತಿಗಳಿಗೆ ನಾವು ತೋಟವನ್ನು ಕೊಟ್ಟು ಅವ್ರು ಕೊಟ್ಟಂಥ ಹಣವನ್ನು ತೆಗೆದುಕೊಂಡು ನಾವು ಸುಮ್ಮನೆ ಆಗ್ತಿದ್ವಿ.
ಹ್ಮ್
ನಾವು ಯಾವುದೇ ಪ್ರ ಹೊರಗಿನ ಪ್ರಪಂಚಕ್ಕೆ ನಾವು ಎಂಟ್ರಿ ಕೊಡ್ತಿರ್ಲಿಲ್ಲ ನಮ್ಮ ತಂದೆಯವ್ರ ಕಾಲದ ತನಕ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಮಗೆ ಹಲವಾರು ತಂತ್ರಜ್ಞಾನಗಳನ್ನು, ತರಬೇತಿಗಳನ್ನು, ವಿಚಾರಗಳನ್ನು ಸಂಘ ಸಂಸ್ಥೆಗಳು ಮತ್ತು ಈ ಥರ ಕೃಷಿ ವಿಜ್ಞಾನ ಕೇಂದ್ರಗಳು ಹಲವು ಮಾಹಿತಿಗಳನ್ನು ರೈತರಿಗೆ ಕೊಟ್ಟು, ರೈತ ಬೆಳೆದರೆ ಸಾಲದು, ತಾನು ಬೆಳೆಯೋದನ್ನು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡುವುದನ್ನು ಕಲ್ತ್ಕೋಬೇಕು ಎಂಬ ಒಂದು ವಿಚಾರವನ್ನು ನಮಗೆ ತಿಳಿಸಿದಾಗ ನಾವು ಯಾಕೆ ಮಾಡಬಾರ್ದು, ಇಷ್ಟೆಲ್ಲ ಸಪೋರ್ಟಿವ್ ಆಗಿತ್ಕೊಂಡು ಕೆಲವೊಂದು ಸಬ್ಸಿಡಿಗಳನ್ನು ಸಹ ಇದರಲ್ಲಿ ಬಳಸ್ಕೊಂಡು ನಾವು ಆರ್ಥಿಕವಾಗಿ ಯಾಕೆ ಮುನ್ನುಗ್ಗಬಾರ್ದು ಅಂತ ಒಂದು ನಮ್ಗೆ ಯೋಚನೆ ಬಂದಾಗ ಎಲ್ಲರೂ ಇಲ್ಲ, ತಾಲೂಕಲ್ಲಿ ಬೆರಳೆಣಿಕೆಯ ಜನರಷ್ಟು ಮಾತ್ರ ನೇರ ಮಾರುಕಟ್ಟೆಯಲ್ಲಿ ತೊಡಗಿದ್ದಾರೆ ಇವತ್ತು.
ಹ್ಮ್ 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 ಹೌದು. ಹ್ಮ್
ಅದರಲ್ಲಿ ನಾವು ನೂರು ಜನಕ್ಕೆ ಒಬ್ಬನೂ ಇಲ್ಲ, ಸಾವಿರ ಜನಕ್ಕೆ ಒಂದು ಐದು ಜನನ ಮಾ ಇದರಲ್ಲಿ ತಗೋಬೋದು, ಅಷ್ಟೇ ಜನ ಮಾತ್ರ ನೇರ ಮಾರುಕಟ್ಟೆಯಲ್ಲಿ ತೊಡಗಿರೋದು.
ಹ್ಮ್
ಆ ಮೆಥಡನ್ನು ನಾನು ಸಹ ಅಳವಡಿಸ್ಕೊಂಡಿದ್ದೀನಿ. ಕಳೆದ ಏಳೆಂಟು ವರ್ಷಗಳಿಂದ ನಾನು ನಮ್ಮ ತಂದೆ ತೀರೋದ ನಂತರ ಸರ್ ನಾನು ನೇರ ಮಾರುಕಟ್ಟೆಯಲ್ಲೇ ತೊಡಗಿದ್ದೀನಿ. ಮಧ್ಯವರ್ತಿಗಳಿಗೆ ನಮ್ಮ ತಂದೆ ಇದ್ದಾಗ ಕೊಡ್ತಿದ್ರು, ಅವರು ಹಣನೂ ಕೊಡ್ತಿರ್ಲಿಲ್ಲ. ಒಂದು ರೇಟ್ಗೆ ಫಿಕ್ಸ್ ಮಾಡಿ ನಮಗೆ ತೋಟ ತಗೊಳ್ಳೋರು.
ಹ್ಮ್
ಸುಮಾರು ಸುಮ್ಮನೆ ಹೇಳೋದಾದ್ರೆ ಒಂದು ಲಕ್ಷಕ್ಕೆ ತೋಟ ವ್ಯಾಪಾರ ಮಾಡೋರು, ಐವತ್ತು ಸಾವಿರ ಕೊಡೋರು, ಇನ್ನೂ ಐವತ್ತು ಸಾವಿರ ಕೊಡ್ತಿರ್ಲಿಲ್ಲ.
ಹ್ಮ್
ಲಾಸ್ ಆಯಿತು, ಹಾಗಾಯ್ತು, ಹೀಗಾಯ್ತು ಅಂತ ನಮಗೆ ಚೀಟ್ ಮಾಡ್ತಿದ್ರು, ವಂಚನೆ ಖಂಡಿತ ಮಾಡ್ತಿದ್ರು ಸರ್, ಮಧ್ಯವರ್ತಿಗಳು ಮಾಡಿದ್ರು.
ಮೋಸ ಮಾಡ್ತಾ ಇದ್ರು. ಹ್ಮ್
ನನಗೆ ಇದರಿಂದ ಬೇಜಾರಾಗಿ ನಮ್ಮ ವ್ಯವಸಾಯಕ್ಕೆ ಸಾಕಾಗಲ್ಲ ಅಂತ ಹೇಳಿ ನಾನೇ ಏನೇನು ಮಾಡ್ಬೋದು ಏನೇನು ಮಾಡಬಾರ್ದು ಅಂತ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತರಬೇತಿಗಳನ್ನ ಪಡೆದಿದ್ದೀನಿ ಈ ವಿಷಯವಾಗಿ.
ಹ್ಮ್ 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 ಹ್ಮ್
ಹಣ್ಮಾಗಿಸುವ ವಿಚಾರವಾಗಿ ಸುಮಾರು ಐದು ತರಬೇತಿಗಳನ್ನ ಪಡೆದಿದ್ದೀನಿ.
ಹ್ಮ್
ಮಾರುಕಟ್ಟೆ ವಿಷಯವಾಗಿ ಸುಮಾರು ಅದು ಸಾಕಷ್ಟು ತರಬೇತಿಗಳನ್ನು ಪಡ್ಕೊಂಡು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ನಾನೇ ಹಣ್ಣು ಮಾಡಿ ಸರ್, ಕನಿಷ್ಠ ನಾನು ವಾರ್ಷಿಕವಾಗಿ ಇಪ್ಪತ್ತೈದರಿಂದ ನಲವತ್ತು ಟನ್ ಹಣ್ಣನ್ನು ಮಾರಾಟ ಮಾಡ್ತಾಯಿದ್ದೀನಿ.
ಸರಿ ಮಹೇಶ್ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಒಂದು ಮಾವಿನ ಬೆಳೆಯ ತಮ್ಮ ಅನುಭವಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ. ಹಾಗಾಗಿ ನಮ್ಮ Chandana ವಾಹಿನಿಯ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ತಮಗೂ ಒಂದು ನಮಸ್ಕಾರ.